ಬಲೆ ಹಾಕಿದ್ರೆ ಮೀನು ಇಲ್ಲೇ ಇದೆ ನೋಡ್ರಿ.
ಹಾಂ,
ಒಂದು ಐವತ್ತು ಮೀನು ಬಿದ್ದ ಇಲ್ಲ. ಹ್ಞೂ
ಯಾಕೆ ತಪ್ಪಿಸ್ಕೊಂಡು ಹೋಗ್ತಾ ಇಲ್ಲ?
ಹಾಂ ಹ್ಞೂ ಬಲೆ ಬಲೆ ಹಾಕಿದಾರಲ್ಲ.
ಸಿಗಾಕೊಂಬಿಟ್ಟವ. ಇಕ್ಕತ್ತೆ ಗೋವಿಂದ.
ಹ್ಞೂ
ಅಣ್ಣ ಹಾಳಾಯ್ತಾ ಇದು? ಹಾಳಾಯ್ತಾ?
ಹ್ಞೂ ಆಳ ಇರುತ್ತೆ. ಎತ್ತಂತೀರಾ?
ಅಲ್ಲ, ಒಂದೆರಡು ಮೀನು ಎತ್ಕೊಂಡು ಹೋಗೋಣ.
ಇಟ್ಕೊಂತೀರಾ?
ಏನು ಮಾಡ್ತೀವಿ ಅದನ್ನು ತಗೊಂಡೋಗಿ ಎಲ್ಲ ತಿಲಾಪಿ ಎಲ್ಲ.
ಬಾಯಿ ಬಾ ಗೂಟ ಹೊಡೆದ್ರೆ ಕಾಣುತ್ತೆ ಜೋರಾಗಿ. ತೆಗಿಬೇಕಾದ?
ಬೇಡ ಬಿಡಿ.
ಈ ಕೋಡಿ ಅಲ್ಲಿ ಊಟ ಹೋಯ್ತಲ್ಲ, ಸೇಮ್ ಡಿಸ್ಟೆನ್ಸ್, ಎರಡು ಒಂದೇ ಲೆವೆಲ್, ಎರಡು ಒಂದೇ ಸರಿ ಬಂತು.
ಹಾಂ, ಮತ್ತೆ ಇಲ್ಲಿ ಜಾಸ್ತಿ ನೀರು ಇರ್ತಾ ಇದೆ.
ಅಲ್ಲಿ ಅಲ್ಲಿ ಹೋಗ್ತೈತಿ ಊರ ಹತ್ರ ಐತಿ.
ಊರ ಹತ್ರ ಅಲ್ಲಿ ಬೇರೆ ಐತಾ? ಅಂದರೆ ಮೂರು ಕೋಡಿ ಆಯಿತು.
ಇನ್ನೊಂದು ಕೋಡಿ ಇದೆ, ಎಕ್ಸಸ್ ಜಾಸ್ತಿ ಆದ್ರೆ ಮೂರು ಕೋಡಿ ಇದೆ.
ಹಾಂ, ಈಗ ಚೆನ್ನಾಗೈತೆ ಅಕ್ಕ, ಚೆನ್ನಾಗೈತೆ. ನಮ್ಮ ಪಾಪು ಬಂದಿರೋ ಕುಂಡಾಡಿರೋ ನೆಲೆ.
ಹಿಡಿದಾರಲ್ಲ ಮೀನು
ಹಾಂ,
ಮೀನು ಬಿಟ್ಟು ಕಷ್ಟ ಆಗ್ತದೆ.
ಅಲ್ಲ, ಇದರಲ್ಲೇ ಹೋಗ್ಬೇಕಾನೆ ಮೀನುಗಳು, ಇಲ್ಲೇ ಹೋಗ್ಬೇಕು ಮೀನುಗಳು,
ಹಾಂ ಹಾಂ ಇಲ್ಲ ಅಂತ ಕಾಣುತ್ತೆ.
ಸಣ್ಣ ಮೀನುಗಳು ಎಲ್ಲವು.
ಇದು ಮಾತ್ರ ಬರೋದು ಅಲ್ಲಿಗೆ ಸಣ್ಣ
ಅಣ್ಣ ಅವತ್ತು ಇಲ್ಲಿ ಎಷ್ಟು ಇನ್ನೂ ಇಲ್ಲಿ ಹೋಗ್ತಾ ಇಲ್ಲಿಗೆ ಹೋಗ್ತಿತ್ತಾ ಅದು ಅವತ್ತು?
ಇಷ್ಟಕ್ಕೆ ಹೋಗ್ತಿತ್ತು.
ಹಾಂ,
ಇನ್ನು ಕಲ್ಲನ್ನು ಕಾಣ್ತಿರ್ಲಿ, ಮೇನು ಕಾಣ್ತಿರ್ಲಿ. ಅಲ್ಲಿ ಒಂದು ಒಂದಡಿ ಹೋದಾಗ ಇಲ್ಲೇ ಎಷ್ಟು ಲೆಕ್ಕ ಹಾಕಿದ್ರಿ.
ಇನ್ನೂ ಜಾಸ್ತಿ ಇರ್ತಿಲ್ಲ.
ಇದೇ ಫಸ್ಟ್ ಕೋಡಿ.
ಮೊಸಳೆ ಏನಿಲ್ಲ ಅಣ್ಣ ಇಲ್ಲಿ.
ಹ್ಞೂ ಇಲ್ಲ ಇಲ್ಲ ಅವತ್ತು ನೀವೇ ಹೇಳಿ ಹೋಗ್ಬೇಕು ನಿಮಗೆ. ಒಂದೂವರೆ ಅಡಿ ಕಮ್ಮಿ ಆಯ್ತು.
ಮೀನೆಲ್ಲ ಸತ್ತೋಗ.
ಅವೇ ಮೂವ್ ಆಗ್ಲಿಕ್ಕೆ ಆಗಿರಲ್ಲ. ಎಲ್ಲಿ ಸತ್ತೋಯ್ತಾ?
ಹ್ಞೂ, ಒಂದು ಒಂದು.